ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ನಾನು Ashish K Patil, Ashish K Patil ಚಾನಲ್ಗೆ ತಮಗೆಲ್ಲ ಸ್ವಾಗತ. I hope ತಾವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ದೇಶದೆಲ್ಲೆಡೆ ಒಂದು 6 ಹಂತದ ಮತದಾನ ಮುಕ್ತಾಯ ಆಗಿದೆ. ಈಗ ಎಲ್ಲರ ತಲೆಯಲ್ಲಿ ಯಾವ ಒಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ, ನರೇಂದ್ರ ಮೋದಿ ಅವರೇನು ಪ್ರಧಾನಮಂತ್ರಿಯಾಗಿ ಮುಂದೆ ಹಾಗೆ ಮುಂದುವರಿತಾರೆ, ಇಲ್ಲ ಒಂದು ಬೇರೆ ಪಕ್ಷದ ಇಂಡಿಯಾ ಮೈತ್ರಿಕೂಟದ ಪಕ್ಷದವರು ಯಾರಾದರೂ ಪ್ರಧಾನಮಂತ್ರಿ ಆಗ್ತಾರ, ಇಲ್ಲ NDA ಮೈತ್ರಿಕೂಟನೇ ಮತ್ತೆ ಸರ್ಕಾರ ರಚಿಸುತ್ತಾ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ಒಂದು ಪ್ರಮಾಣ ವಚನವನ್ನು ನರೇಂದ್ರ ಮೋದಿ ಅವರು ಸ್ವೀಕರಿಸ್ತಾರ, ಹೀಗೆ ಎಲ್ಲವೂ ಕೂಡ ಒಂದು ಬಹಳ ಚರ್ಚೆ ನಡೀತಾ ಇದೆ. ದೇಶದೆಲ್ಲೆಡೆ ಚರ್ಚೆ ನಡೀತಾ ಇದೆ. ಇನ್ನೂ ಒಂದು ಹಂತದ ಮತದಾನ ಮಾತ್ರ ಬಾಕಿ ಇದೆ. ಅದು ಮೇ 1ಕ್ಕೆ, ಮೇ 1 ತಾರೀಕಿಗೆ ಒಂದು 7ನೇ ಹಂತದ ಮತದಾನ ಇದೆ. ಈಗ ಮೊನ್ನೆ ನಡೆದಂಥ 6ನೇ ಹಂತದ ಮತದಾನದಲ್ಲಿ ಡೆಲ್ಲಿಯಲ್ಲಿ ಲಾಸ್ಟ್ ಟೈಮ್ ಈ ಒಂದು ಬಿಜೆಪಿ ಪಕ್ಷ ಒಳ್ಳೆ ರೀತಿಯಲ್ಲಿ ಒಂದು ಕ್ಲೀನ್ ಸ್ವೀಪ್ ಮಾಡಿತ್ತು. ಅಂದ್ರೆ 7ಕ್ಕೆ ಅಲ್ಲಿ ಒಂದು ಡೆಲ್ಲಿಯಲ್ಲಿ 7 ಲೋಕಸಭಾ ಕ್ಷೇತ್ರಗಳಿದಾವೆ. ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಮಾತ್ರ ಒಂದು SC ಮೀಸಲ ಆಗಿದೆ. ಆ ಒಂದು ಕ್ಷೇತ್ರದಲ್ಲಿ 7, ಡೆಲ್ಲಿಯಲ್ಲಿ 7 ಕ್ಷೇತ್ರದಲ್ಲಿ 7ಕ್ಕೆ 7 ಬಿಜೆಪಿ ಕಳೆದ ಒಂದು 2019ರ ಎಲೆಕ್ಷನ್ನಲ್ಲಿ ಕ್ಲೀನ್ ಸ್ವೀಪ್ ಮಾಡಿತ್ತು. ಆ ಒಂದು ಟೈಮಲ್ಲಿ ಯಾರು ಸ್ಪರ್ಧೆ ಮಾಡಿದ್ರು, ಎಷ್ಟು ಮತಗಳ ಅಂತರದಿಂದ ಅಲ್ಲಿ ಆವಾಗ ಏಕಪ್ಪ ಅಂದ್ರೆ ಅಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮತ್ತು AAP ಎಲ್ಲ ಪ್ರತ್ಯೇಕವಾಗಿ ಸ್ಪರ್ಧಿಸಿದ್ದೆವು ಆ ಲಾಸ್ಟ್ ಒಂದು 2019ರಲ್ಲಿ. ಈ ಟೈಮು ಅಲ್ಲಿ ಚೇಂಜ್ ಆಗಿದೆ. ಆ ಒಂದು AAP ಪಕ್ಷ ಇಂಡಿಯಾ ಮೈತ್ರಿಕೂಟದಲ್ಲಿ ಅಲಯನ್ಸ್ ಆಗಿದೆ. ಅದಕ್ಕಾಗಿ ಈ ಬಾರಿ ಏನು ಅಲ್ಲಿನ ಒಂದು ಎಲೆಕ್ಷನ್ನ ಚಿತ್ರಣ ಏನಿದೆ, ಲಾಸ್ಟ್ ಟೈಮ್ ಅಲ್ಲಿ ಎಷ್ಟು ಮತಗಳ ಅಂತರದಿಂದ ಅಭ್ಯರ್ಥಿಗಳು ಒಂದು ಗೆದ್ದಿದ್ರು, ಈಗ ಅಲ್ಲಿರ್ತಕ್ಕಂಥ ಒಂದು ಪೊಸಿಷನ್ ಏನಿದೆ, ಒಂದು ಕಾಂಗ್ರೆಸ್ ಹಾಗೂ AAP ಎರಡು ಅಲಯನ್ಸ್ ಇಂಡಿ ಮೈತ್ರಿಕೂಟಕ್ಕೆ ಅಭ್ಯರ್ಥಿಗಳು ಯಾರಿದ್ದಾರೆ, ಬಿಜೆಪಿ ಅಭ್ಯರ್ಥಿಗಳು ಯಾರಿದ್ದಾರೆ, ಇವೆಲ್ಲವೂ ಕೂಡ ಒಂದು ಚಿತ್ರಣವನ್ನು ಈ ಒಂದು ಡೆಲ್ಲಿಯ 7 ಕ್ಷೇತ್ರಗಳ ಬಗ್ಗೆ ಒಂದು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ನನ್ನ ತುಂಬು ಹೃದಯದ ವಂದನೆಗಳು. ಬನ್ನಿ ವೀಕ್ಷಕರೇ, ಈ ಡೆಲ್ಲಿಯ ಒಂದು 7 ಕ್ಷೇತ್ರಗಳ ಬಗ್ಗೆ ಕಳೆದ 2019ಕ್ಕೆ ಹೋಲಿಸಿದ್ರೆ ಈಗ 2024ರ ಎಲೆಕ್ಷನ್ನಲ್ಲಿ ಏನೇನ್ ಚೇಂಜಸ್ ಇದೆ ಎಲ್ಲವೂ ಕೂಡ ನೋಡೋಣ ಡೀಟೇಲ್ ಆಗಿ.
ವೀಕ್ಷಕರೇ, 2019ರ ಎಲೆಕ್ಷನ್ನಲ್ಲಿ ತಮಗೆ ಮೊದಲನೇದಾಗಿ ಈಗ 2019ರ ಎಲೆಕ್ಷನ್ ಪೂರ್ತಿ ತಮಗೆ ಸ್ವಲ್ಪ ಒಂದು ಇಂಟ್ರೊಡಕ್ಷನ್ ಹೇಳೋದಂದ್ರೆ ನಿಮಗೆ 2024ರ ಒಂದು ಲೋಕಸಭಾ ಎಲೆಕ್ಷನ್ನ ಪೂರ್ತಿ ಒಂದು ಐಡಿಯಾ ಬರುತ್ತೆ. ಮೊದಲು 2019ರದ್ದು ಸ್ವಲ್ಪ ಒಂದು 2 ನಿಮಿಷ ಅದರದ್ದು ಒಂದು ಇಂಟ್ರೊಡಕ್ಷನ್ ಹೇಳೋದಂದ್ರೆ ಯಾರ್ಯಾರು ಅಭ್ಯರ್ಥಿಗಳು ಗೆದ್ದಿದ್ರು, ಯಾವ ಕ್ಷೇತ್ರದಿಂದ ಗೆದ್ದಿದ್ರು ಎಲ್ಲ ಹೇಳೋದಂದ್ರೆ ತಮಗೆ ಮುಂದಿನ ಒಂದು 2024ರ ಪೂರ್ತಿ ಡೀಟೇಲ್ ಗೊತ್ತಾಗುತ್ತೆ. ಇಲ್ಲಿ 2019ರಲ್ಲಿ 3 ಪ್ರಮುಖ ಪಕ್ಷಗಳಾಗಿ ಸ್ಪರ್ಧಿಸಿದವು. ಅವು ಯಾವಪ್ಪ ಅಂದ್ರೆ ಮೊದಲನೇದಾಗಿ ಬಿಜೆಪಿ ಪಕ್ಷ, NDA ಮೈತ್ರಿಕೂಟ, ಹಾಗೆ ಒಂದು INC Congress ಪಕ್ಷ, ಹಾಗೆ AAP Aam Aadmi party ಕೂಡ ಸ್ಪರ್ಧಿಸಿತ್ತು. ಎಲ್ಲ ಪ್ರತ್ಯೇಕವಾಗಿ ಅಲ್ಲಿ ಯಾವುದೇ ಒಂದು ಬಿಜೆಪಿ ಪಕ್ಷ, ಕಾಂಗ್ರೆಸ್ ಪಕ್ಷ ಮತ್ತೆ ಆಮ್ ಆದ್ಮಿ ಪಕ್ಷ 3 ಪಕ್ಷಗಳು ಪ್ರತ್ಯೇಕವಾಗಿ ಸ್ಪರ್ಧಿಸಿದವು. ಅದರಲ್ಲಿ 7ರಲ್ಲಿ 7 ಕೂಡ ಬಿಜೆಪಿ ಜಯಭೇರಿಯನ್ನು ಬಾರಿಸಿತ್ತು. ಅನ್ನೇ ಒಂದು ಬಿಜೆಪಿಯ ಪ್ರಮುಖ ಒಂದು ಲೀಡರ್ ಅವರ ಒಂದು ನೇತೃತ್ವದಲ್ಲಿ ಎಲೆಕ್ಷನ್ ಒಂದು ಮನೋಜ್ ತಿವಾರಿ ಅವರ ಒಂದು ನೇತೃತ್ವದಲ್ಲಿ ಒಂದು 2019ರ ಎಲೆಕ್ಷನ್ ಅನ್ನ ಮಾಡಲಾಗಿತ್ತು. ಹಾಗೆ ಒಂದು ಕಾಂಗ್ರೆಸ್ನ ಅಜಯ್ ಮಾಕನ್ ಅವರ ಒಂದು ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ 7 ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿತ್ತು. ಮತ್ತೆ ಆಮ್ ಆದ್ಮಿ ಪಕ್ಷ ತಮಗೆಲ್ಲ ಗುರುತಿರೋ ಹಾಗೆ ಇದರ ಒಂದು ಕನ್ವೀನರ್ ಆಗಿರ್ತಕ್ಕಂಥ ಅರವಿಂದ್ ಕೇಜ್ರಿವಾಲ್ CM ಅವರು, ಡೆಲ್ಲಿ CM ಅವರು ಆಗಿರ್ತಕ್ಕಂಥ ಅರವಿಂದ್ ಕೇಜ್ರಿವಾಲ್ ಅವರು ಈ ಒಂದು ಅವರ ಒಂದು ನೇತೃತ್ವದಲ್ಲಿ 7 ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿತ್ತು. ಇಲ್ಲಿ ಟೋಟಲ್ ಆಗಿ ಒಂದು 7 ಲೋಕಸಭಾ ಕ್ಷೇತ್ರಗಳಲ್ಲಿ ಮೊದಲು ಒಂದು ಲೋಕಸಭಾ ಕ್ಷೇತ್ರಗಳು ಕಾನ್ಸ್ಟಿಟ್ಯೂನ್ಸಿ ಹೇಳ್ತೀನಿ. ಚಾಂದನಿ ಚೌಕ್ 1, ಮತ್ತೆ North East Delhi, East Delhi, New Delhi, North West Delhi, West Delhi, South Delhi, ಹೀಗೆ ಒಂದು 7 ಕ್ಷೇತ್ರಗಳಾಗಿ ಇಲ್ಲಿ ಒಂದು ಲೋಕಸಭಾ ಕ್ಷೇತ್ರಗಳಿದಾವೆ, 7 ಕ್ಷೇತ್ರಗಳಾಗಿ. ಈಗ ಕಳೆದ 2019ರಲ್ಲಿ ಈ ಚಾಂದನಿ ಚೌಕ್ ಬಿಜೆಪಿ ಪಕ್ಷದ ವತಿಯಿಂದ ಹರ್ಷವರ್ಧನ್ ಅವರು ಸ್ಪರ್ಧಿಸಿದ್ರು. ಹಾಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಜಯಪ್ರಕಾಶ್ ಅಗರ್ವಾಲ್ ಅವರು, ಮತ್ತೆ ಆಮ್ ಆದ್ಮಿ ಪಕ್ಷದ ವತಿಯಿಂದ ಪಂಕಜ್ ಕುಮಾರ್ ಗುಪ್ತಾ ಅವರು ಸ್ಪರ್ಧಿಸಿದ್ರು. ನಾರ್ತ್ ಈಸ್ಟ್ ಡೆಲ್ಲಿಯಿಂದ ಮನೋಜ್ ತಿವಾರಿ ಅವರು ಸ್ಪರ್ಧಿಸಿದ್ರು. ಹಾಗೆ ಒಂದು ಕಾಂಗ್ರೆಸ್ ಪಕ್ಷದ ವತಿಯಿಂದ ಶೀಲಾ ದೀಕ್ಷಿತ್ ಅವರು, ಮಾಜಿ CM ಅವರ, ಇವರು ಮಾಜಿ ಡೆಲ್ಲಿಯ ಮಾಜಿ CM ಆಗಿದ್ರು. ದಿಲೀಪ್ ಪಾಂಡೆ ಅವರು ಆಮ್ ಆದ್ಮಿ ಪಕ್ಷದ ವತಿಯಿಂದ, ಮತ್ತೆ ಈಸ್ಟ್ ಡೆಲ್ಲಿಯಲ್ಲಿ ಗೌತಮ್ ಗಂಭೀರ್, ತಮಗೆಲ್ಲ ಗುರುತು ಹಾಗೆ ಈಗ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಹೆಸರಾಂತ ಕ್ರಿಕೆಟರ್ ಇವರು ಗೌತಮ್ ಗಂಭೀರ್ ಅವರು. ಏಕದಿನ ಕ್ರಿಕೆಟು ಮತ್ತೆ IPL cricket ಮತ್ತೆ T20 cricket ಎಲ್ಲ ರೀತಿಯ ಒಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಪ್ಲೇಯರ್ ಆಗಿರ್ತಕ್ಕಂಥ ಗೌತಮ್ ಗಂಭೀರ್ ಅವರು ಈಸ್ಟ್ ಡೆಲ್ಲಿ ಇಂದ ಸ್ಪರ್ಧಿಸಿದ್ರು. ಅರವಿಂದ್ ಸಿಂಗ್ ಲವ್ಲಿ ಅಂತ ಕಾಂಗ್ರೆಸ್ ಇಂದ ಸ್ಪರ್ಧಿಸಿದ್ರು. ಅತಿಶಿ ಮರ್ಲಿನಾ ಅಂತ ಆಮ್ ಆದ್ಮಿ ಪಕ್ಷದ ವತಿಯಿಂದ ಸ್ಪರ್ಧಿಸಿದ್ರು. ಮತ್ತೆ ನ್ಯೂ ಡೆಲ್ಲಿ ಮೀನಾಕ್ಷಿ ಲೇಖಿ ಅಂತ ಸ್ಪರ್ಧಿಸಿದ್ರು ಬಿಜೆಪಿ ವತಿಯಿಂದ. ಅಜಯ್ ಮಾಕನ್ ಅವರು ಕಾಂಗ್ರೆಸ್ ವತಿಯಿಂದ ಸ್ಪರ್ಧಿಸಿದ್ರು. ಇಲ್ಲಿ ಆಮ್ ಆದ್ಮಿ ಪಕ್ಷದ ವತಿಯಿಂದ ಬ್ರಿಜೇಶ್ ಗೋಯಲ್ ಅಂತ ತಮ್ಮ ಸ್ಕ್ರೀನ್ ಮೇಲೆ ಎಲ್ಲವೂ ಡೀಟೇಲ್ ಬರ್ತಾ ಇದೆ ನೋಡಿ. ಬ್ರಿಜೇಶ್ ಗೋಯಲ್ ಅವರು ಆಮ್ ಆದ್ಮಿ ಪಕ್ಷದ ವತಿಯಿಂದ ಸ್ಪರ್ಧಿಸಿದ್ರು. ನಾರ್ತ್ ವೆಸ್ಟ್ ಡೆಲ್ಲಿ ಎಲ್ಲಿ ಹನ್ಸ್ರಾಜ್ ಅವರು ಬಿಜೆಪಿ ಪಕ್ಷದ ವತಿಯಿಂದ, ರಾಜೇಶ್ ಲಿಲೋಥಿಯಾ ಈ ಒಂದು ಕಾಂಗ್ರೆಸ್ ಪಕ್ಷದ ವತಿಯಿಂದ ಸ್ಪರ್ಧಿಸಿದ್ರು. ಗುಗನ್ ಸಿಂಗ್ ಅವರು ಆಮ್ ಆದ್ಮಿ ಪಕ್ಷದ ವತಿಯಿಂದ ಸ್ಪರ್ಧಿಸಿದ್ರು. ವೆಸ್ಟ್ ಡೆಲ್ಲಿಯಲ್ಲಿ ಪರ್ವೇಶ್ ವರ್ಮಾ, ಮಹಾಬಾಲ್ ಮಿಶ್ರಾ, ಬಲ್ಬೀರ್ ಸಿಂಗ್ ಜಕಾರ್ ಇವರು ಆಮ್ ಆದ್ಮಿ ಪಕ್ಷದ ವತಿಯಿಂದ ಸ್ಪರ್ಧಿಸಿದ್ರು. ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಹಾಬಲ್ ಮಿಶ್ರಾ ಅವರು ಸ್ಪರ್ಧಿಸಿದ್ರೆ, ಬಿಜೆಪಿ ವತಿಯಿಂದ ಪರ್ವೇಶ್ ವರ್ಮಾ ಅವರು ಸ್ಪರ್ಧಿಸಿದ್ರು. ಸೌತ್ ಡೆಲ್ಲಿಯಲ್ಲಿ ರಮೇಶ್ ಬಿಧೂರಿ ಇವರು ಬಿಜೆಪಿ ಪಕ್ಷದ ವತಿಯಿಂದ ಸ್ಪರ್ಧಿಸಿದ್ರು. ಕಾಂಗ್ರೆಸ್ ವತಿಯಿಂದ ವಿಜೇಂದ್ರ ಸಿಂಗ್ ಅವರು ಸ್ಪರ್ಧಿಸಿದ್ರೆ, ಆಮ್ ಆದ್ಮಿ ಪಕ್ಷದ ವತಿಯಿಂದ ರಾಘವ್ ಚಡ್ಡಾ ಅವರು ಸ್ಪರ್ಧಿಸಿದ್ರು. ಇವರು ಈಗ ಮುಂದೆ ಎಷ್ಟು ಮತಗಳ ಒಂದು ಅಂತರದಿಂದ ಇವರ ಒಂದು ಗೆದ್ರು ಅನ್ನೋದು, ಎಷ್ಟು ಮತಗಳು ಯಾರು ತಗೊಂಡ್ರು ಅನ್ನೋದನ್ನ ಪೂರ್ತಿ ಡೀಟೇಲ್ ಆಗಿ ನೋಡೋಣ. ಇಲ್ಲಿ ಚಾಂದಿನಿ ಚೌಕ್ನಲ್ಲಿ 15,62,283 ಮತಗಳಿದ್ವು. ಅದರಲ್ಲಿ 9,80,390 ಮತಗಳು ಚಲಾವಣೆಯಾದವು. ಇಲ್ಲಿ 62.75% ಮತ, 62 ಪಾಯಿಂಟ್ ಇಲ್ಲಿ ಎಷ್ಟು ಪರ್ಸೆಂಟೇಜ್ ಮತ್ತೆ ಎಷ್ಟು ವೋಟರ್ಸು, ಎಷ್ಟು ಓಟುಗಳ ಚಲಾವಣೆ ಆದವು ಅನ್ನೋದು ಪೂರ್ತಿ ಡೀಟೇಲ್ ಇದೆ ತಮ್ಮ ಸ್ಕ್ರೀನ್ ಮೇಲೆ, ತಾವು ನೋಡ್ಕೋಬಹುದು. ನಾನು ಇದರ ಬಗ್ಗೆ ಪೂರ್ತಿ ಈಗ ನೆಕ್ಸ್ಟ್ ಇಲ್ಲಿ ಎಷ್ಟು, ಯಾವ ಕ್ಷೇತ್ರದಲ್ಲಿ ಎಷ್ಟು ಓಟುಗಳಿದಾವೆ, ಎಷ್ಟು ಪರ್ಸೆಂಟೇಜ್ ಮತ ಚಲಾವಣೆ ಆಯಿತು ಅನ್ನೋದನ್ನು ನೋಡ್ಕೊಳ್ಳೋಣ. 2019ರದ್ದು ಹೇಳ್ತಾ ಇದ್ದೀನಿ ನಾನು. ಇದು ತಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, ಎಷ್ಟು ಪರ್ಸೆಂಟೇಜ್ ವೋಟ್ ಆಗಿದೆ, ಎಷ್ಟು ಈ ಟೋಟಲ್ ಎಲೆಕ್ಟರ್ಸ್ ಅಂದ್ರೆ ಎಷ್ಟು ವೋಟರ್ಸ್ ಇದ್ದಾರೆ. ಇಲ್ಲಿ ಟೋಟಲ್ ವೋಟರ್ಸ್ ಅಂದ್ರೆ ಈಗ ವೋಟ್ ಎಷ್ಟಾಗಿದೆ ಅನ್ನೋದು ಮತ್ತೆ ಪರ್ಸೆಂಟೇಜ್ ಎಷ್ಟಾಗಿದೆ ಅನ್ನೋದನ್ನ ಇಲ್ಲಿ ಪೂರ್ತಿ ಡೀಟೇಲ್ ಆಗಿ ತಮ್ಮ ಸ್ಕ್ರೀನ್ ಮೇಲೆ ನೋಡ್ಬೋದು. ನಾನು ಒಂದೊಂದಾಗಿ ಹೇಳ್ತಾ ಹೋದ್ರೆ ವಿಡಿಯೋ ಬಹಳ ದೊಡ್ಡದಾಗುತ್ತೆ, ಅದಕ್ಕೋಸ್ಕರ.
ಈ 7 ಕ್ಷೇತ್ರಗಳ ಬಗ್ಗೆ ಡೀಟೇಲ್ಸ್ ಇದೆ, ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಇಲ್ಲಿ ಯಾವ ಪಕ್ಷ ಅಂದ್ರೆ 2019ರಲ್ಲಿ ಯಾವ ಪಕ್ಷ ಎಷ್ಟು ಮತಗಳನ್ನು ತಗೊಂಡಿತ್ತು ಅನ್ನೋದನ್ನ ಹೇಳ್ತೀನಿ ನೋಡಿ. ಭಾರತೀಯ ಜನತಾ ಪಾರ್ಟಿ 7 ಲೋಕಸಭಾ ಕ್ಷೇತ್ರಗಳಲ್ಲಿ 7ಕ್ಕೆ 7 ವಿನ್ ಆಗಿತ್ತು. ಮತ್ತೆ ಕಾಂಟೆಸ್ಟ್ ಇಲ್ಲಿ ಯಾವ ಒಂದು ಪಕ್ಷ ಎಷ್ಟು ಪರ್ಸೆಂಟೇಜ್ ಮತಗಳನ್ನು ತಗೊಂಡಿತ್ತು 2019ರಲ್ಲಿ ತಗೊಂಡಿತ್ತು ಅನ್ನೋದನ್ನು ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ ನೋಡಿ. ಭಾರತೀಯ ಜನತಾ ಪಾರ್ಟಿ ತನ್ನ ಒಂದು 7 ಕ್ಷೇತ್ರಗಳಲ್ಲೂ ಕೂಡ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿತ್ತು. ಅದರಲ್ಲಿ 7ಕ್ಕೆ 7 ಕ್ಷೇತ್ರಗಳನ್ನು ಬಿಜೆಪಿ ಪಕ್ಷ ಗೆಲುವನ್ನು ಸಾಧಿಸಿತ್ತು. ಅದರಲ್ಲಿ 49,008, 49,08,541 ಮತಗಳು ಟೋಟಲ್ ಆಗಿ ಬಿಜೆಪಿ ಪಕ್ಷಕ್ಕೆ ಬಂದಿದ್ದು ಎಲ್ಲ ಮತಕ್ಷೇತ್ರಗಳ ಕಲ್ತು. ಅದರಲ್ಲಿ ಒಂದು 56.85% ಓಟುಗಳು ಟೋಟಲ್ ಚಲಾವಣೆಯಾಗಿದ್ದರಲ್ಲಿ 56.85% ಮತಗಳು ಈ ಒಂದು ಬಿಜೆಪಿ ಪಕ್ಷಕ್ಕೆ ಬಂದಿದ್ದೆವು. ಅಲ್ಲಿ ಮತ್ತೆ ಇನ್ನೊಂದು ಕಾಂಗ್ರೆಸ್ ಪಕ್ಷ 7ಕ್ಕೆ 7 ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿತ್ತು. ಆದರೆ ಅಲ್ಲಿ ಒಂದು ಕ್ಷೇತ್ರ ಗೆಲುವನ್ನು ಸಾಧಿಸಲಿಲ್ಲ. 19,53,900 ಮತಗಳು ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಚಲಾವಣೆಯಾಗಿದ್ವು. ಅದರಲ್ಲಿ ಒಂದು ಟೋಟಲ್ ಪರ್ಸೆಂಟೇಜ್ ಆಫ್ ಅಂದರೆ 22.63% ಮತಗಳು ಈ ಒಂದು ಕಾಂಗ್ರೆಸ್ ಟೋಟಲ್ ಚಲಾವಣೆಯಾಗಿದ್ದರಲ್ಲಿ ಇಲ್ಲಿ ಟೋಟಲ್ 86,33,358 ಮತಗಳ ಚಲಾವಣೆ ಆಗಿದ್ದಾವೆ. ಅದರಲ್ಲಿ ಒಂದು 49,08,541 ಮತಗಳು ಬಿಜೆಪಿ ಪಕ್ಷಕ್ಕೆ ಬಿದ್ದರೆ 19,53,900 ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಿದ್ದಿವೆ. 15,71,687 ಮತಗಳು ಈ ಒಂದು ಆಮ್ ಆದ್ಮಿ ಪಾರ್ಟಿಗೆ ಬಿದ್ದಿವೆ. ಇಲ್ಲಿ ಒಂದು ಟೋಟಲ್ ಪರ್ಸೆಂಟೇಜ್ ಗ್ರಾಫ್ ಇದೆ ನೋಡಿ. ಇಲ್ಲಿ ಎಪಿಗೆ 18.2% ಇದೆ, 22.6% ಕಾಂಗ್ರೆಸ್ ಪಕ್ಷಕ್ಕಿದೆ, 56.9% ಬಿಜೆಪಿ ಪಕ್ಷಕ್ಕಿದೆ. ಈ ಒಂದು ರಿಸಲ್ಟ್ ನಲ್ಲಿಯೇ ತಮಗೆ ಈ ಒಂದು ರಿಸಲ್ಟ್ ನಿಂತನೇ ಈ ಒಂದು ಎಎಪಿ ಪಕ್ಷ ಒಂದು ಇಂಡಿಯಾ ಮೈತ್ರಿಕೂಟದಲ್ಲಿ ಅಲಯನ್ಸ್ ಆಗಿರುತ್ತೆ. ಅದಕ್ಕೋಸ್ಕರ ಈ ಒಂದು ರಿಸಲ್ಟ್ ಎರಡೂ ಪಕ್ಷಗಳು ಸೇರಿಸಿದ್ರೆ ಒಂದು ಏನೋ ಒಂದು ಅವರ ಒಂದು ಇಂಡಿಯಾ ಮೈತ್ರಿಕೂಟದ ಒಂದು ಅಭ್ಯರ್ಥಿಗಳು ಗೆಲ್ಲಬಹುದು 2024ರ ಎಲೆಕ್ಷನ್ನಲ್ಲಂತೆ ಈ ಒಂದು ಅಲಯನ್ಸ್ ಅನ್ನ ಮಾಡ್ಕೊಂಡಿದ್ದಾವೆ. ತಾವು ಈ ಒಂದು ರಿಸಲ್ಟ್ ಅಲ್ಲೇ ತಮಗೆ ಗುರುತಾಗುತ್ತೆ, ತಾವು ನೋಡ್ಕೋಬಹುದು.
ಈಗ ಇಲ್ಲಿ ಒಂದು ಎಲ್ಲ ಅಭ್ಯರ್ಥಿಗಳು ಗೆದ್ದಿದ್ರು. ಅಭ್ಯರ್ಥಿಗಳಂತೂ ನಾನು ಹೇಳಿದ್ದೀನಿ, ಹರ್ಷವರ್ಧನ್ ಅವ್ರಿಗೆ ಗೆದ್ದಿದ್ರು, ಮನೋಜ್ ತಿವಾರಿ ಅವರು ಶೀಲಾ ದೀಕ್ಷಿತ್ ಅವರಿಗೆ ಸೋಲಿಸಿದ್ರು, ಮತ್ತೆ ಗೌತಮ್ ಗಂಭೀರ್ ಅವರು ಗೆದ್ದಿದ್ರು, ಮೀನಾಕ್ಷಿ ಲೇಖಿ ಅವರು ಗೆದ್ದಿದ್ರು, ಹನ್ಸ್ರಾಜ್ ಅವ್ರು ಗೆದ್ದಿದ್ರು, ಪರ್ವೇಶ್ ವರ್ಮಾ ಅವ್ರು ಗೆದ್ದಿದ್ರು, ರಮೇಶ್ ಬಿಧೂರಿ ಅವರು ಗೆದ್ದಿದ್ರು ಈ ಒಂದು ಸೌತ್ ಡೆಲ್ಲಿಯಲ್ಲಿ. ಈಗ ಕ್ಷೇತ್ರವಾರು ಎಷ್ಟು ಪರ್ಸೆಂಟೇಜ್ ಮತಗಳಿಂದ ಈ ಒಂದು ಅಭ್ಯರ್ಥಿಗಳು ಗೆದ್ದಿದ್ರೆ 2019 ರಿಸಲ್ಟ್ ನಾನು ಎದಕ್ಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಈಗ 2024ರಲ್ಲಿ 2019ರ ಒಂದು ರಿಸಲ್ಟ್ ನೋಡಿನೇ ಅವರು ಈ ಒಂದು ಅಲಯನ್ಸ್ ಅನ್ನ ಮಾಡ್ಕೊಂಡಿದ್ದು. ಇಂಡಿಯಾ ಮೈತ್ರಿಕೂಟದಲ್ಲಿ ಈ ಒಂದು ಅರವಿಂದ್ ಕೇಜ್ರಿವಾಲ್ ಅವರು ಒಂದು ಅಲಯನ್ಸ್ ಅನ್ನ ಆಗಿದ್ದು, ಎದಕ್ಕೆ ಅಲಯನ್ಸ್ ಆದ್ರು ಅನ್ನೋದನ್ನು ನಾನು ಹೇಳ್ತಾ ಇರೋದು ಈ ಒಂದು ರಿಸಲ್ಟ್ ನಲ್ಲೇ ಇದೆ ತಮಗೆ. ಇಲ್ಲಿ ಚಾಂದ್ನಿ ಚೌಕ್ನಲ್ಲಿ ಡಾಕ್ಟರ್ ಹರ್ಷವರ್ಧನ್ ಅವರು 2,28,145 ಮತಗಳ ಅಂತರದಿಂದ ಒಂದು ಜಯವನ್ನು ಸಾಧಿಸಿದರು. ನಾರ್ತ್ ಈಸ್ಟ್ ನಲ್ಲಿ ಮನೋಜ್ ತಿವಾರಿ ಅವರು ಮಾಜಿ ಸಿಎಂ ಆಗಿರ್ತಕ್ಕಂಥ ಶೀಲಾ ದೀಕ್ಷಿತ್ ಅವರಿಗೆ 3,66,102 ಮತಗಳಿಂದ ಅವರಿಗೆ ಒಂದು ಸೋಲನ್ನು ಉಣಿಸಿದ್ರು. ಈಸ್ಟ್ ಡೆಲ್ಲಿಯಲ್ಲಿ ಗೌತಮ್ ಗಂಭೀರ್ ಅವರು ಈ ಒಂದು ಕಾಂಗ್ರೆಸ್ ಪಕ್ಷಕ್ಕಿಂತ 3,91,222 ಮತಗಳ ಅಂತರದಿಂದ, ಅಂದ್ರೆ ಬಹಳ ಹೆವಿ ಮಾರ್ಜಿನ್ ಮತಗಳ ಅಂತರದಿಂದ ಈ ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಸೋಲಿಸಿದ್ರು. ನ್ಯೂ ಡೆಲ್ಲಿಯಲ್ಲಿ ಮೀನಾಕ್ಷಿ ಲೇಖಿ ಅವರು ಈ ಒಂದು ಅಜಯ್ ಮಾಕನ್ ಅವರು ಈ ಒಂದು ಕಾಂಗ್ರೆಸ್ನ ಅಲ್ಲಿನ ಒಂದು ಲೀಡರ್ ಆಗಿದ್ರು ಅವರು, ಅವರ ನೇತೃತ್ವದಲ್ಲಿ ಒಂದು ಎಲೆಕ್ಷನ್ ಅನ್ನ ಮಾಡಿದ್ರು 2019ರಲ್ಲಿ. ಅವರು ಒಂದು 2,56,504 ಮತಗಳ ಅಂತರದಿಂದ ಅವರನ್ನು ಮೀನಾಕ್ಷಿ ಲೇಖಿ ಅವರು ಅಜಯ್ ಮಾಕನ್ ಅವರಿಗೆ ಸೋಲನ್ನ ಉಣಿಸಿದ್ರು. ನಾರ್ತ್ ವೆಸ್ಟ್ ಡೆಲ್ಲಿಯಲ್ಲಿ ಹನ್ಸ್ರಾಜ್ ಅವರು ಆಮ್ ಆದ್ಮಿ ಪಕ್ಷದ ಗುಗನ್ ಸಿಂಗ್ ಅವರಿಗೆ 5,53,897 ಒಂದು ದೊಡ್ಡ ಮಾರ್ಜಿನ್ ಅಂತ ಆರಿಸಿ ಬಂದಿದ್ರು ಒಂದು ಬಿಜೆಪಿ ಪಕ್ಷದ ಹನ್ಸ್ರಾಜ್ ಅವರು. ಅದೇ ರೀತಿ ವೆಸ್ಟ್ ಡೆಲ್ಲಿಯಲ್ಲಿ ಪರ್ವೇಶ್ ವರ್ಮಾ ಅವರು ಈ ಒಂದು ಕಾಂಗ್ರೆಸ್ ಪಕ್ಷದ ಮಹಾಬಲ್ ಮಿಶ್ರಾ ಅವರಿಗೆ 5,78,586 ಮತಗಳ ಒಂದು ದೊಡ್ಡ ಮತಗಳ ಅಂತರದಿಂದ ಇವರಿಗೆ ಒಂದು ಕಾಂಗ್ರೆಸ್ ಪಕ್ಷದ ಮಹಾಬಲ್ ವರ್ಮಾ ಅವರಿಗೆ ಒಂದು ಸೋಲನ್ನು ಉಣಿಸಿದ್ರು. ಈ ಒಂದು ಸೌತ್ ಡೆಲ್ಲಿಯಲ್ಲಿ ರಮೇಶ್ ಬಿದೂರಿ ಅವರು 3,67,000 ಮತಗಳಿಂದ ಈ ರಾಘವ್ ಚಡ್ಡಾ, ಆಮ್ ಆದ್ಮಿ ಪಕ್ಷದ ರಾಘವ್ ಚಡ್ಡಾ ಅವರಿಗೆ ಒಂದು ಹಿಂದ್ ಹಾಕಿ ಇವರ ಒಂದು ಗೆಲುವಿನ ಅಂತರ 3,67,000 43 ಮತಗಳಿಂದ ಇವರು ಒಂದು ಗೆಲುವನ್ನು ಸಾಧಿಸಿದರು ರಮೇಶ್ ಬಿಧೂರಿ ಅವರು ಬಿಜೆಪಿ ಪಕ್ಷದ ವತಿಯಿಂದ 2019ರಲ್ಲಿ. ಇಷ್ಟು ಒಂದು ದೊಡ್ಡ ಮಾರ್ಜಿನ್ ನಿಂತ ಇವರೆಲ್ಲ ಈ ಒಂದು 7 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿದರು. 2019ರಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು 7ಕ್ಕೆ 7 ಕ್ಷೇತ್ರ ಬಂದಿತ್ತು, ಕ್ಲೀನ್ ಸ್ವೀಪ್ ಆಗಿತ್ತು. ಈ ಟೈಮು ಕೂಡ ಅಲ್ಲಿ ಒಂದು NDA ಒಂದು ಕಮಾಲ್ ಮಾಡುತ್ತೆ ಅಂತ ಎಲ್ಲರ ಒಂದು ಇದು ಇದೆ. ಈ ಟೈಮ್ 2024ರ ಎಲೆಕ್ಷನ್ ಬರೋಣ. 2024ರ ಎಲೆಕ್ಷನ್ ಅಲ್ಲಿ ಈಗ ಅಲ್ಲಿ ಡೆಲ್ಲಿಯಲ್ಲಿ ಯಾರ ನೇತೃತ್ವದಲ್ಲಿ ಒಂದು ಎಲೆಕ್ಷನ್ ಅನ್ನ ಮಾಡ್ತಾ ಇದ್ದಾರೆ, ಯಾವ ಪಕ್ಷ ಯಾರ ನೇತೃತ್ವದಲ್ಲಿ ಒಂದು ಎಲೆಕ್ಷನ್ ಮಾಡ್ತಾ ಇದ್ದಾರೆ ಅಂದ್ರೆ ಮನೋಜ್ ತಿವಾರಿ ಅವರು ಬಿಜೆಪಿ ಪಕ್ಷದ ನೇತೃತ್ವವನ್ನು ವಹಿಸಿದ್ರೆ, ಜಯಪ್ರಕಾಶ್ ಅಗರ್ವಾಲ್ ಅವರು ಕಾಂಗ್ರೆಸ್ ಪಕ್ಷದ ನೇತೃತ್ವವನ್ನು ವಹಿಸಿದ್ದಾರೆ. ಆಮ್ ಆದ್ಮಿ ಪಕ್ಷದ ನೇತೃತ್ವವನ್ನು ತಮಗೆಲ್ಲ ಗುರುತಿರುವ ಹಾಗೆ ಅರವಿಂದ್ ಕೇಜ್ರಿವಾಲ್ ಅವರು ವಹಿಸಿದ್ದಾರೆ. ಇಲ್ಲಿ ಏನ್ ಮೇನ್ ಟ್ವಿಸ್ಟ್ ಆಗಿದೆ ಅಂದ್ರೆ, ಈಗ 2019ರ ಎಲೆಕ್ಷನ್ಗೆ ಹೋಲಿಸಿದ್ರೆ ಇಲ್ಲಿ AAP ಪಕ್ಷ ಕಾಂಗ್ರೆಸ್ ಜೊತೆ ಅಲಯನ್ಸ್ ಆಗಿದೆ, ಅಂದ್ರೆ ಇಂಡಿಯಾ ಮೈತ್ರಿಕೂಟದಲ್ಲಿ ಹೋಗಿದೆ. ಇಂಡಿಯಾ ಮೈತ್ರಿಕೂಟದಲ್ಲಿ ಅವರು ಒಂದು 3 ಪಕ್ಷಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟುಕೊಟ್ಟಿದೆ, 3 ಕ್ಷೇತ್ರಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟುಕೊಟ್ಟಿದೆ, 4 ಕ್ಷೇತ್ರಗಳು ತನ್ನ ಸ್ವಂತವಾದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದೆ ಆಮ್ ಆದ್ಮಿ ಪಕ್ಷ. ಅಲ್ಲಿ ಯಾವ ಕ್ಷೇತ್ರಗಳಲ್ಲಿ ಏನಿದೆ ಒಂದು ಸ್ಟೇಟಸ್ ಅನ್ನೋದನ್ನ ನೋಡೋಣ. ಇಲ್ಲಿ ಸ್ವಂತ ಬಿಜೆಪಿ ತನ್ನ ಸ್ವಂತ 7 ಕ್ಷೇತ್ರಗಳಲ್ಲಿ 7 ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಹಾಗೆ ಅವರು ಅಲ್ಲಿ ಇಂಡಿಯಾ ಮೈತ್ರಿಕೂಟದ ವತಿಯಿಂದ ಒಂದು 3 ಕ್ಷೇತ್ರಗಳು ಕಾಂಗ್ರೆಸ್ಗೆ ಬಿಟ್ಟುಕೊಟ್ಟಿದೆ, 4 ಕ್ಷೇತ್ರಗಳು ಆಮ್ ಆದ್ಮಿ ಪಕ್ಷ ತನ್ನ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದೆ. ಇಲ್ಲಿ 7 ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಮಾತ್ರ SC ಮೀಸಲಿದೆ. ಅದು ಯಾವುದಪ್ಪ ಕ್ಷೇತ್ರ ಅಂದ್ರೆ ಇಲ್ಲಿದೆ ನೋಡಿ. ಈಗ 2024ರ ಒಂದು ಕ್ಯಾಂಡಿಡೇಟ್ಗಳು NDA ಮೈತ್ರಿಕೂಟದ ಕ್ಯಾಂಡಿಡೇಟ್ಗಳು ಹಾಗೂ ಇಂಡಿಯಾ ಮೈತ್ರಿಕೂಟದ ಕ್ಯಾಂಡಿಡೇಟ್ಗಳು ಎಲ್ಲರೂ ಕೂಡ. ಇಲ್ಲಿ ಚಾಂದನಿ ಚೌಕ್, ಚಾಂದನಿ ಚೌಕ್ ಇಂದ ಬಿಜೆಪಿ ವತಿಯಿಂದ ಪ್ರವೀಣ್ ಖಂಡೇಲ್ವಾಲ್, ಕಾಂಗ್ರೆಸ್ ವತಿಯಿಂದ ಜಯಪ್ರಕಾಶ್ ಅಗರ್ವಾಲ್, ಮತ್ತೆ ನಾರ್ತ್ ಈಸ್ಟ್ ಡೆಲ್ಲಿಯಿಂದ ಮನೋಜ್ ತಿವಾರಿ, ಹಾಗೆ ಇಲ್ಲಿ ಹೋರಾಟಗಾರರಾಗಿರ್ತಕ್ಕಂಥ ಕನ್ನಯ್ಯ ಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ವತಿಯಿಂದ ಸ್ಪರ್ಧಿಸ್ತಾ ಇದ್ದಾರೆ. ಈಸ್ಟ್ ಡೆಲ್ಲಿಯಲ್ಲಿ ಹರ್ಷ ಮಲ್ಹೋತ್ರಾ ಮತ್ತೆ ಆಮ್ ಆದ್ಮಿ ಪಕ್ಷದ ವತಿಯಿಂದ ಕುಲ್ದೀಪ್ ಕುಮಾರ್. ಇಲ್ಲಿ ನ್ಯೂ ಡೆಲ್ಲಿಯಿಂದ ಬಾನ್ಸುರಿ ಸ್ವರಾಜ್ ಅಂದ್ರೆ ಸುಷ್ಮಾ ಸ್ವರಾಜ್ ಅವರ ಪುತ್ರಿ, AAP ಪಕ್ಷದ ವತಿಯಿಂದ ಸೋಮನಾಥ್ ಭಾರತಿ ಅವರು ಸ್ಪರ್ಧಿಸ್ತಾ ಇದ್ದಾರೆ ನ್ಯೂ ಡೆಲ್ಲಿಯಲ್ಲಿ. ನಾರ್ತ್ ವೆಸ್ಟ್ ಡೆಲ್ಲಿಯಲ್ಲಿ ಯೋಗೇಂದ್ರ ಚಂಡೋಲಿಯಾ ಹಾಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಉದಿತ್ ರಾಜ್. ವೆಸ್ಟ್ ಡೆಲ್ಲಿಯಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಕಮಲ್ಜೀತ್ ಶೆರಾವತ್, AAP ಪಕ್ಷದ ವತಿಯಿಂದ ಮಹಾಬಲ್ ಮಿಶ್ರಾ, ಸೌತ್ ಡೆಲ್ಲಿಯಲ್ಲಿ ರಾಮ್ವೀರ್ ಸಿಂಗ್ ಬಿಧೂರಿ ಇವರು ಸಿಟ್ಟಿಂಗ್ MP ಇದ್ದಾರೆ ಅಲ್ಲಿಂದು. ಮತ್ತೆ ಕೂಡ ಅವರಿಗೆ ಮತ್ತೆ ಈ ಒಂದು ಸೌತ್ ಡೆಲ್ಲಿಯಲ್ಲಿ ಕಣಕ್ಕಿಳಿಸಿದ್ದಾರೆ ಬಿಜೆಪಿ ಪಕ್ಷದ ವತಿಯಿಂದ. AAP ಪಕ್ಷದಿಂದ ಸಹಿರಾಮ್ ಪೆಹಲ್ವಾನ್. ಇಲ್ಲಿ ಒಂದು ಕಾಂಗ್ರೆಸ್ ಪಕ್ಷ 3 ಕ್ಷೇತ್ರಗಳಲ್ಲಿ ಸ್ಪರ್ಧಿಸ್ತಾ ಇದ್ರೆ, ಒಂದು AAP ಪಕ್ಷ 4 ಕ್ಷೇತ್ರಗಳು ತನ್ನ ತನ್ನ ಒಂದು ಸ್ವಂತ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದೆ ಈ ಒಂದು ಇಂಡಿಯಾ ಮೈತ್ರಿಕೂಟದಲ್ಲಿ. ಇವರೇನಿದ್ದಾರೆ, ಒಂದು NDA ಮೈತ್ರಿಕೂಟ ಅಂದ್ರೆ ಬಿಜೆಪಿ ತನ್ನ ಸ್ವಂತ ಬಲದ ಮೇಲೆ ಇಲ್ಲಿ 7 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಇಳಿಸಿದೆ. ಈ ಒಂದು 5ನೇ ಕ್ಷೇತ್ರ ನಾರ್ತ್ ವೆಸ್ಟ್ ಡೆಲ್ಲಿ ಯೋಗೇಂದ್ರ ಚಂಡೋಲಿಯಾ ಬಿಜೆಪಿ ಮತ್ತೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಉದಿತ್ ರಾಜ್. ಈ ಒಂದು ಕ್ಷೇತ್ರ SC ಮೀಸಲು ಕ್ಷೇತ್ರ. ವೀಕ್ಷಕರೇ, ಈಗ ಇಲ್ಲಿವರೆಗೂ ತಾವು ನೋಡಿದ್ರಿ, ಇಲ್ಲಿ ಒಂದು ಈಗ ಒಂದು 25ನೇ ತಾರೀಕು, ಮೇ 25ನೇ ತಾರೀಕು ಮತದಾನ ಆಗಿದೆ ಡೆಲ್ಲಿಯಲ್ಲಿ. ಈಗ ಇಷ್ಟೆಲ್ಲ ನೋಡಿದ್ಮೇಲೆ ತಮಗೊಂದು ಐಡಿಯಾ ಬಂದಿರಬೇಕು ಈ ಸರ್ತಿ. ಈಗ ಯಾಕಂದ್ರೆ ಲಾಸ್ಟ್ ಟೈಮ್ 7 ಒಂದು ಕ್ಲೀನ್ ಸ್ವೀಪ್ ಮಾಡಿರ್ತಕ್ಕಂಥ ಬಿಜೆಪಿ ಈ ಟೈಮು ಅವರಿಗೆ ಒಂದು ಬಿಜೆಪಿಗೆ ಮಣಿಸ್ಲಿಕ್ಕೆ ಈಗ ಒಂದು ಅಲಯನ್ಸ್ ಅನ್ನು ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಮತ್ತೆ ಒಂದು AAP India ಮೈತ್ರಿಕೂಟದಲ್ಲಿ ಅಲಯನ್ಸ್ ಅನ್ನು ಮಾಡ್ಕೊಂಡಿದ್ದಾರೆ. ಈ ಬಿಜೆಪಿಯನ್ನ ಹೇಗಾದ್ರೂ ಮಾಡಿ ಕಟ್ ಹಾಕ್ಬೇಕು ಅಂತ ಹೇಳಿ. ಈಗ ಇಲ್ಲಿನ ಒಂದು ಚಿತ್ರಣ, ಈಗ ಅಲ್ಲಿನ ಒಂದು ಸರ್ವೆ ಪ್ರಕಾರ ಈ ಬಾರಿಯೂ ಯಾರ್ಯಾರು ಈ ಒಂದು ಪಕ್ಷದ ವತಿಯಿಂದ ಈ ಬಾರಿಯೂ ಒಂದು 7 ಕ್ಷೇತ್ರಗಳಲ್ಲಿ ಎಷ್ಟು ಕ್ಷೇತ್ರ NDA ಒಂದು ಬಿಜೆಪಿ ಪಕ್ಷ ಗೆದ್ದಿಯುತ್ತೆ, ಹಾಗೆ ಇಂಡಿಯಾ ಮೈತ್ರಿಕೂಟಕ್ಕೆ ಎಷ್ಟು ಕ್ಷೇತ್ರಗಳು ಗೆಲುವಾಗುತ್ತೆ ಅನ್ನೋದನ್ನ ವೀಕ್ಷಕರೇ ಇಲ್ಲಿವರೆಗೂ ನೋಡಿದ್ರಲ್ಲ ತಾವು. ಈ ಒಂದು ಬಿಜೆಪಿ ಪಕ್ಷ ಈ ಬಾರಿಯೂ ಒಂದು ಸಮೀಕ್ಷೆಗಳ ಪ್ರಕಾರ ಈ ಬಾರಿಯೂ ಬಹಳಷ್ಟು ಸಮೀಕ್ಷೆಗಳು ಹೊರಬಿದ್ದಿದ್ದಾವೆ. ಎಕ್ಸ್ಪರ್ಟ್ಗಳ ಪ್ರಕಾರ, ಎಕ್ಸ್ಪರ್ಟ್ಗಳ ಸರ್ವೆ ಪ್ರಕಾರ, ಟಿವಿ ಚಾನೆಲ್ಗಳ ಸರ್ವೆ ಪ್ರಕಾರ ಈಗ ಒಂದು 25ಕ್ಕೆ ಮತದಾನ ಆಗಿದೆ ಡೆಲ್ಲಿಯಲ್ಲಿ. ಅದರ ಒಂದು ಈಗಿನ ಒಂದು ಪ್ರೆಸೆಂಟ್ ಸರ್ವೆ ಪ್ರಕಾರ, ಸಟ್ಟಾ ಬಜಾರ್ನ ಒಂದು ಸರ್ವೆ ಪ್ರಕಾರ, ಎಲ್ಲ ಒಂದು ಸರ್ವೆ ಪ್ರಕಾರ ಈಗ ಈ ಬಾರಿಯೂ ಕೂಡ ಡೆಲ್ಲಿಯಲ್ಲಿ ಈ ಬಾರಿಯೂ ಕೂಡ ಡೆಲ್ಲಿಯಲ್ಲಿ ಒಂದು ಬಿಜೆಪಿ ಪಕ್ಷ ಕ್ಲೀನ್ ಸ್ವೀಪ್ ಮಾಡುತ್ತೆ. 7ಕ್ಕೆ 7 ಕ್ಷೇತ್ರಗಳು ಬಿಜೆಪಿಯ ಪಾಲಾಗ್ತವೆ ಅನ್ನೋದು ಒಂದು ಸರ್ವೆ ಪ್ರಕಾರ ಗುರುತಾಗ್ತಾ ಇದೆ. ವೀಕ್ಷಕರೇ, ಇಲ್ಲಿವರೆಗೂ ನೋಡಿದ್ರಲ್ಲ ಈ ಒಂದು ಡೆಲ್ಲಿಯ ಚಿತ್ರಣ. ಅಂದ್ರೆ 2019ರ ಒಂದು ಎಲೆಕ್ಷನ್ನ ಅಷ್ಟು ಡಿಟೇಲ್ ಯಾಕೆ ಹೇಳೋದಪ್ಪ ಅಂದ್ರೆ ಬಹಳಷ್ಟು ಜನಕ್ಕೆ ಗುರುತಿರೋದಿಲ್ಲ. ಇವು ಹೆಸರನ್ನು ಕೇಳಿರ್ತಾರೆ. ಈಗ ಗೌತಮ್ ಗಂಭೀರ್ ಅವರು ಆರ್ಸ್ ಬಂದಿದ್ದಾರೆ ಅಂದ್ರೆ ಎಲ್ಲಿ ಆರ್ಸ್ ಬಂದಿದ್ದಾರೆ ಅಂತ ಬಹಳಷ್ಟು ಜನ ಗುರುತಿರೋದಿಲ್ಲ. ಯಾವ ಕ್ಷೇತ್ರ ಇದೆ, ಡೆಲ್ಲಿಯಲ್ಲಿ 7 ಕ್ಷೇತ್ರ ಇದಾವೆ ಅಂದ್ರೆ ಯಾವ ಕ್ಷೇತ್ರ ಏನು ಅಂತ ಗುರುತಿರೋದಿಲ್ಲ, ಕನ್ಫ್ಯೂಷನ್ ಇರುತ್ತೆ. ಅದಕ್ಕಾಗಿ ಸ್ವಲ್ಪ ಗ್ರಾಫ್ ಮುಖಾಂತರ ಎಲ್ಲವೂ ತಿಳಿಸ್ಕೊಟ್ಟಾಗಾಯ್ತು. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಅನ್ ಮಾಡಿ, ಏನಾದ್ರೂ ತಮ್ಮ ಅನಿಸಿಕೆ ತಿಳಿಸೋದಿದ್ರೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದ್ರೆ ತಮ್ಮ ಒಂದು ಎಲ್ಲ ಫ್ರೆಂಡ್ಸ್ ಗ್ರೂಪ್ನಲ್ಲಿ ಶೇರ್ ಮಾಡಿ.
ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಉಪಯುಕ್ತ ಮಾಹಿತಿಗಳು ನನ್ನ ಚಾನಲ್ ಬರ್ತಾ ಇರ್ತವೆ. ಅಲ್ಲಿವರೆಗೂ ಈಗ ಇಲ್ಲಿವರೆಗೂ ನನ್ನ ಒಂದು ಚಾನಲ್ನ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬು ಹೃದಯದ ವಂದನೆಗಳು. ವೀಕ್ಷಕರೇ, ಮತ್ತೆ ಮುಂದೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತೆ ಹೀಗೆ ಉಪಯುಕ್ತ ಮಾಹಿತಿಗಳನ್ನು ತಮಗಾಗಿ ತರ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.